ಆನಂದ ಆನಂದ ಆನಂದವೇ, ನೀ ತಂದ ಪ್ರೀತಿಯಿಂದ, ನೀ ತಂದ ಬಾಳಿನಿಂದ, ನಾನು ನೀನು ಎಂದು ಹೀಗೆ ಸ್ನೇಹದಿ ಸೇರಲು.
ಆನಂದ ಆನಂದ ಆನಂದವೇ, ನೀ ತಂದ ಪ್ರೀತಿಯಿಂದ, ನೀ ತಂದ ಬಾಳಿನಿಂದ, ನಾನು ನೀನು ಎಂದು ಹೀಗೆ ಸ್ನೇಹದಿ ಸೇರಲು.
ಆನಂದ ಆನಂದ ಆನಂದವೇ, ನೀ ತಂದ ಪ್ರೀತಿಯಿಂದ, ನೀ ತಂದ ಬಾಳಿನಿಂದ. ಹೊಸ ಬಾಳು ಹೊಸ ರೀತಿ ಹೊಸ ದಾರಿ ಹೊಸ ಪ್ರೀತಿ ಗೆಳತಿ ನೋಡಿದೆ. ಹೊಸ ರಾಗ ಹೊಸ ತಾಳ ಹೊಸ ಭಾವ ಹೊಸ ಮಾತು ಇಂದು ಕೇಳಿದೆ. ಹೊಸ ಬಾಳು ಹೊಸ ರೀತಿ ಹೊಸ ದಾರಿ ಹೊಸ ಪ್ರೀತಿ ಗೆಳತಿ ನೋಡಿದೆ. ಹೊಸ ರಾಗ ಹೊಸ ತಾಳ ಹೊಸ ಭಾವ ಹೊಸ ಮಾತು ಇಂದು ಕೇಳಿದೆ.
ಸವಿಯಾದ ನುಡಿಯಿಂದ ಹಿತವಾದ ಹಾಡಿಂದ ಹೊಸ ನೋಟ ನೋಡಿದೆ, ಎಲ್ಲ ಚಂದವೇ.
ಆನಂದ ಆನಂದ ಆನಂದವೇ, ನೀ ತಂದ ಪ್ರೀತಿಯಿಂದ, ನೀ ತಂದ ಬಾಳಿನಿಂದ.
ನಾನು ನೀನು ಎಂದು ಹೀಗೆ ಸ್ನೇಹದಿ ಸೇರಲು.
ಆನಂದ ಆನಂದ ಆನಂದವೇ, ನೀ ತಂದ ಪ್ರೀತಿಯಿಂದ,
ನೀ ತಂದ ಬಾಳಿನಿಂದ.
ನನ್ನಾಸೆ ಮೊಗ್ಗಾಗಿ ಆ ಮೊಗ್ಗು ಹೂವಾಗಿ ಕಂಪು ಚೆಲ್ಲಿದೆ. ಒಡಲೆಲ್ಲ ಜೇನಾಗಿ ಆ ಜೇನು ನಿನಗಾಗಿ ಇನಿಯ ಇಲ್ಲಿದೆ. ನನ್ನಾಸೆ ಮೊಗ್ಗಾಗಿ ಆ ಮೊಗ್ಗು ಹೂವಾಗಿ ಕಂಪು ಚೆಲ್ಲಿದೆ. ಒಡಲೆಲ್ಲ ಜೇನಾಗಿ ಆ ಜೇನು ನಿನಗಾಗಿ ಇನಿಯ ಇಲ್ಲಿದೆ.
ತನುವೆಲ್ಲ ಬಂಗಾರ, ಮನವೆಲ್ಲ ಬಂಗಾರ, ಗುಣದಲ್ಲೂ ಚಿನ್ನವೇ, ಎಂಥ ಭಾಗ್ಯವೇ.
ಆನಂದ ಆನಂದ ಆನಂದವೇ, ನೀ ತಂದ ಪ್ರೀತಿಯಿಂದ, ನೀ ತಂದ ಬಾಳಿನಿಂದ.
ನಾನು ನೀನು ಎಂದು ಹೀಗೆ ಸ್ನೇಹದಿ ಸೇರಲು ಆನಂದ ಆನಂದ ಆನಂದವೇ, ನೀ ತಂದ ಪ್ರೀತಿಯಿಂದ, ನೀ ತಂದ ಬಾಳಿನಿಂದ.
ಮೀನಾಕ್ಷಿ, ಎಲ್ಲ ಹೆಂಗಸ್ರಿಗೂ ಗಂಡು ಮಕ್ಳಿಗಿರೋ ವ್ಯಾಮೋಹ ನಿನ್ನಲ್ಲೂ ಬಿಟ್ಟಿಲ್ಲ ಅಂತ ಕಾಣುತ್ತೆ. ನೀನು ಮೊದಲನೇ ಮಗು ಗಂಡು ಮಗುನೇ ಆಗ್ಬೇಕು ಅಂತ ಸುತ್ತೇ ಇರೋ ಗುಡಿ ಗೋಪುರಗಳಿಲ್ಲ, ಬೇಡದೇ ಇರೋ ದೇವರುಗಳಿಲ್ಲ.
ಹೌದು ರೀ, ಯಾಕೆಂದ್ರೆ ನನ್ನ ಆಸೆ ಅದೇ ಆಗಿತ್ತಲ್ವಾ. ನಾವಿಬ್ಬರು ವಯಸ್ಸಾದಂಥ ಕಾಲಕ್ಕೆ ನಮಗೆ ನೆರೆ ಹೊರೆ ಹಾಗೆ ನಮ್ಮನ್ನ ಕಾಪಾಡಬೇಕು. ಅದಲ್ಲದೆ ತಮ್ಮಂದರಿಗೆ ಹೊರೆ ಹಾಕಬಾರ್ದು ಅಂತ ಅವ್ರನ್ನ ಮುತ್ತು ನಂಗೆ ಸಾಕೊಂಡು ಹೋಗ್ಬೇಕು. ಅದೇ ನನ್ನ ಆಸೆ ರೀ. ಹಾಂ ರೀ, ಇನ್ನೊಂದು ಮಾತಿದೆ, ನೀವು ಕೋಪ ಮಾಡ್ಕೊಳ್ಳಲ್ಲ ಅಂದರೆ ನಿಮ್ಮ ಹತ್ರ ಒಂದು ಮಾತು ಹೇಳ್ತೀನಿ ರೀ.
ಹೇಳು ಮೀನಾಕ್ಷಿ.
ರೀ, ಯಾಕೋ ಇವತ್ತು ನನ್ನ ಅಣ್ಣ ಅದಕ್ಕೆನ ನೋಡಬೇಕು ಅನ್ನಿಸ್ತಾ ಇದೆ. ಒಂದೇ ಒಂದ್ಸಲ ಅವ್ರನ್ನ ನೋಡ್ಕೊಂಡು ಬರೋಣ ರೀ, ಹೇಳ್ರಿ.
ಮೀನಾಕ್ಷಿ, ಏನ್ ಮಾತು ಅಂತ ಆಡ್ತಾ ಇದೀಯ? ನಿಮ್ಮ ಅಣ್ಣ ಅತ್ತಿಗೆ ಮನೆಗೆ ಹೋಗೋದು ನನಗೇನೋ ಸ್ವಲ್ಪನೂ ಇಷ್ಟ ಇಲ್ಲ.
ಯಾಕ್ರಿ ಇದು ನನ್ನೊಂದು ಆಸೆ ನೆರವೇರಿಸ್ಕೊಡಕ್ಕಾಗಲ್ವಾ? ನೋಡಿ, ನಮ್ಮ ಮನೆಗೆ ಹೋದಾಗ ನಾನು ಹೊಡಿಲಿ ಬಡಿಲಿ ಏನ್ ಬೇಕಾದ್ರೂ ಹೇಳಿ, ಆದ್ರೆ ಹೋಗಲ್ಲ ಅಂತ ಹೇಳ್ಬೇಡಿ ಅಂದ್ರೆ.
ಆಗ್ಲಿ ಮೀನಾಕ್ಷಿ.
ನಿನ್ನ ಆಸೆನ ನಾನು ಯಾಕೆ ಮಣ್ಣು ಪಾಲು ಮಾಡಲಿ? ಆಗಲಿ, ಒಳ್ಳೇದಾಗುತ್ತೋ ಕೆಟ್ಟದ್ದಾಗುತ್ತೋ, ನಡೆ ಹೋಗೋಣ.
ಆಯ್ತು.